ಎಲ್ಲ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಕುಂಭರಾಶಿಯವರು ಜೀವನದಲ್ಲಿ ಅಸಫಲತೆ ಅನುಭವಿಸಲಿಕ್ಕೆ ಏನೆಲ್ಲ ಒಂದು ಮುಖ್ಯ ಕಾರಣಗಳಿರ್ತದೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ಸಾಮಾನ್ಯವಾಗಿ ಕುಂಭರಾಶಿಯವರು ಲೈಫಲ್ಲಿ ಫೇಲ್ಯೂರ್ ಆಗಲಿಕ್ಕೆ ಮುಖ್ಯವಾದ ಕಾರಣಗಳು ಅಂದರೆ ಇದರಲ್ಲಿ ಮೊದಲನೇ ಕಾರಣ ಅಂತ ಹೇಳಿದರೆ, ಇವರಿಗೆ ಈ ಕುಂಭರಾಶಿಯವರಿಗೆ ಲೈಫಲ್ಲಿ ಸ್ವಲ್ಪ ಈ ಶಿಸ್ತಿನ ಕೊರತೆ ಮತ್ತು ಸ್ವಲ್ಪ ಒಂದು ಯೋಜನಾ ಬದ್ಧತೆಯ ಕೊರತೆ ಇರ್ತದೆ ಇವರಿಗೆ, ಕುಂಭರಾಶಿಯವರಿಗೆ. ಇದು ಇವರ ಲೈಫಲ್ಲಿ ಅಸಫಲತೆ ಹೊಂದಲಿಕ್ಕೆ ಕಾರಣ ಆಗ್ತದೆ. ಅಂದರೆ ಈ ಕುಂಭರಾಶಿಯವರಿಗೆ ಈಗ ಲೈಫಲ್ಲಿ ಒಂದು ಈ ಥರ ಈ ಥರ ಹೋಗಬೇಕು, ಈ ಥರ ಈ ಥರ ಮಾಡಬೇಕು ಅಂತ ಒಂದು ನಿಯಮಬದ್ಧತೆ ಅಂತ ಇರ್ತದಲ್ಲ, ಅದು ಇವರಿಗೆ ಇರಲ್ಲ. ಅಂದರೆ ಈ ದಿನನಿತ್ಯದ ಕೆಲಸ ಆಗ್ಬೋದು ಅಥವಾ ಇದೊಂದು ಇವರದ್ದೊಂದು ಒಂದು ಯೋಜನೆ ಆಗ್ಬೋದು. ಇದರಲ್ಲಿ ಒಂದು ಆ ಕ್ರಮ ಪ್ರಕಾರವಾದಂಥ ಒಂದು ಆ ಶಿಸ್ತಿದೆಯಲ್ಲ, ಅದು ಕಮ್ಮಿ ಇವರಿಗೆ, ಕುಂಭರಾಶಿಯವರಿಗೆ. ಈ ಒಂದು ನಿಯಮಬದ್ಧತೆಯ ಒಂದು ಕೊರತೆ ಇವರಿಗೆ ಲೈಫಲ್ಲಿ ಅಸಫಲತೆ ಆಗಲಿಕ್ಕೆ ಮುಖ್ಯ ಕಾರಣ ಆಗ್ತದೆ ಕುಂಭರಾಶಿಯವರಿಗೆ. ಇನ್ನೆಷ್ಟು ಕುಂಭರಾಶಿಯವರಿಗೆ ಲೈಫಲ್ಲಿ ಅಸಫಲತೆ ಹೊಂದಲಿಕ್ಕೆ ಮುಖ್ಯ ಕಾರಣ ಅಂತ ಹೇಳಿದ್ರೆ, ಇವರದ್ದು ಒಂದು ಸ್ವಲ್ಪ ವಿಚಿತ್ರ ಸ್ವಭಾವ ಇರ್ತದೆ ಇವರದ್ದು, ಕುಂಭರಾಶಿಯವರದ್ದು. ಅಂದರೆ ಅದು ಯಾವ ಥರ ಸ್ವಭಾವ ಅಂತ ಹೇಳಿದ್ರೆ, ಇವರಿಗೆ ಒಬ್ಬ ವ್ಯಕ್ತಿ ತುಂಬ ವರ್ಷಗಳಿಂದ ಪರಿಚಯರಾಗಿ ತುಂಬ ಒಂದು ಆಪ್ತರಾಗಿ ಇರ್ತಾರೆ ಅಂತ ತಿಳ್ಕೊಳ್ಳಿ. ಆ ಒಂದು ಅಷ್ಟೊಂದು ಆಪ್ತರಾಗಿರುವಂಥ ವ್ಯಕ್ತಿ ಏನಾದರೂ ಇವರಿಗೇನಾದರೂ ಒಂದು ಸ್ವಲ್ಪ ಹೆಚ್ಚು ಕಮ್ಮಿಯಾಗಿ ಇವರಿಗೇನಾದರೂ ಆಗದಿದ್ದರೆ, ಅಂದರೆ ಇವರಿಗೆ ಅವರಿಗೆ ಇವರು ಇಷ್ಟ ಆಗದಿದ್ದರೆ ಕೂಡಲೇ ಆ ಸಂಬಂಧ ಕಟ್ ಮಾಡ್ಕೋತಾರೆ ಅವರು. ಅಂದರೆ ಆಲೋಚನೆ ಮಾಡಲ್ಲ. ಅಂದರೆ ಇವರಿಗಂತ ಹೇಳಿದ್ರೆ ಈ ಕುಂಭರಾಶಿಯವರಿಗೆ ತಾನೇ ಹೇಳಿದ್ದಾಗೆ ನಡ್ಕೊಳ್ಬೇಕು, ತನ್ನ ಪ್ರಕಾರ ನಡಿಬೇಕಂತ ಒಂದು ಮೈಂಡ್ಸೆಟ್ ಇರುತ್ತೆ ಇವರಿಗೆ. ಅಂದರೆ ತನಗೆ ಯಾವ ಥರ ಅಂದರೆ ತನ್ನ ಇಷ್ಟದಂತೆ ಯಾರು ಯಾವ ಥರ ಇರ್ತಾರೋ ಅವ್ರನ್ನ ಮಾತ್ರ ಇವರು ಫ್ರೆಂಡ್ಸಾಗಿ ಸ್ವೀಕರಿಸ್ತಾರೆ. ಅದೇ ವ್ಯಕ್ತಿ ಇವರಿಗೆ ಎಷ್ಟೊಂದು ಕ್ಲೋಸ್ ಆಗಿ ಇರುವಂಥ ವ್ಯಕ್ತಿ ಕೂಡ ಇವರಿಗೆ ಏನಾದರೂ ವಿರುದ್ಧವಾಗಿ ಏನೋ ನಡೆದರೆ, ಅಂದರೆ ಇವರ ಒಳಿತಿಗೆ ಕೆಲವರು ಈ ಥರ ಈ ಥರ ಮಾಡಬೇಡ ಅಂತ ಹೇಳಿದ್ರು ಕೂಡ ಇವರಿಗೆ ಅದು ಕೋಪ ಬರ್ತದೆ. ಇದು ಇವರದ್ದು ತುಂಬ ನೆಗೆಟಿವ್ ಪಾಯಿಂಟ್ ಇವರು. ಯಾಕಂದರೆ ಇವರಿಗೆ ತುಂಬ ಒಂದು ಈ ಥರ ಒಂದು ಮೈಂಡ್ಸೆಟ್ ಏನಾಗ್ತಂತ ಹೇಳಿದ್ರೆ, ಇವರಿಗೆ ತುಂಬ ಕ್ಲೋಸ್ ಆಗಿರೋರೇ ಇವರಿಗೆ ಶತ್ರುಗಳಾಗಿ ಬಿಡ್ತಾರೆ ಕುಂಭರಾಶಿಯವರಿಗೆ. ನಿಮಗೆ ನಾನು ಹೇಳೋದು ಅರ್ಥ ಆಯ್ತು ಅಂತ ತಿಳ್ಕೊಳ್ತೇನೆ. ಅಂದರೆ ಇವರಿಗೆ ಕುಂಭರಾಶಿಯವರಿಗೆ ಎಷ್ಟೊಂದು ಕ್ಲೋಸು, ತುಂಬ ಆಪ್ತತೆ ಇರುವಂಥ ವ್ಯಕ್ತಿಗಳು ಕೂಡ ಇವರಿಗೇನಾದರೂ ಸ್ವಲ್ಪ ವಿರುದ್ಧವಾಗಿ ನಡ್ಕೊಂಡ್ರು ಕೂಡ ಇವರು ಕೂಡಲೇ ಅವರಿಗೆ ಟರ್ನ್ ಆಗಿಬಿಡ್ತಾರೆ, ವಿರುದ್ಧ ಆಗಿಬಿಡ್ತಾರೆ. ಇದೊಂದು ತುಂಬ ದುರಂತ ಇರೋದು. ಯಾಕಂದರೆ ಎಷ್ಟಾದರೂ ಕೂಡ ಅದು ಇವರು ಆಲೋಚನೆ ಮಾಡಬೇಕು. ಯಾಕಂದರೆ ತುಂಬ ಒಂದು ಕ್ಲೋಸ್ ಇರುವಂಥ ಆಪ್ತ, ತುಂಬ ಒಂದು ಟೈಮಿಂದ ಇವರಿಗೆ ಒಂದು ಸಪೋರ್ಟ್ ಇರುವಂಥ ವ್ಯಕ್ತಿಗಳನ್ನು ಇವರು ಯಾವತ್ತೂ ಕಳ್ಕೊಬಾರ್ದು. ಈ ಒಂದು ಇವರದ್ದೊಂದು ಈ ಥರ ಒಂದು ಮೈಂಡ್ಸೆಟ್ಟು ಈ ಥರ ಒಂದು ಇವರಿಗೆ ತುಂಬ ಒಂದು ನಂಬಿಕಸ್ಥ ವ್ಯಕ್ತಿಗಳನ್ನು ಕೂಡ ದೂರ ಮಾಡ್ತದೆ. ಇದು ಕೂಡ ಇದನ್ನು ಇವರು ಈ ಒಂದು ಸ್ವಭಾವವನ್ನು ಬಿಡಬೇಕು ಇವರು. ಆ ಕಾರಣ ಈ ಒಂದು ವಿಚಿತ್ರ ಸ್ವಭಾವದ ಕಾರಣ ಇವರು ಒಳ್ಳೆಯವರನ್ನು ದೂರ ಮಾಡ್ಕೊಳ್ತಾರೆ, ಕೆಟ್ಟವರನ್ನು ಹತ್ತಿರ ಮಾಡ್ಕೊಳ್ತಾರೆ ಅಷ್ಟೇ. ಇದೊಂದು ಕಾರಣಗಳು ಇವ್ರದ್ದು ಲೈಫಲ್ಲಿ ಫೇಲ್ಯೂರ್ ಆಗಲಿಕ್ಕೆ ಮುಖ್ಯ ಕಾರಣ ಇದು. ಇದೊಂದು ತುಂಬ ಮುಖ್ಯ ಕಾರಣ ಇದು. ನೆಕ್ಸ್ಟ್ ಅಂತ ಹೇಳಿದ್ರೆ ಇವರಿಗೆ ಒಂದು ಅತಿಯಾದ ಒಂದು ಈಗೋ ಪ್ರವೃತ್ತಿ. ಈ ಕುಂಭರಾಶಿಯವರಿಗೆ ಸಿಕ್ಕಾಪಟ್ಟೆ ಒಂದು ಈಗೋ ಇರ್ತದೆ. ಯಾಕಂದರೆ ಇದು ಶನಿ ರಾಶಿ. ಇದು ಸಿಕ್ಕಾಪಟ್ಟೆ ಅಂದರೆ 12 ರಾಶಿಗಳಲ್ಲೇ ತುಂಬ ಒಂದು ಈಗೋ ರಾಶಿ ಇದು. ಸಿಂಹರಾಶಿಯವರು ಒಂದು ಮಟ್ಟಿಗೆ ಪರವಾಗಿಲ್ಲ ಅವರು, ಆದರೆ ಇವರು ಇನ್ನೂ ಈಗೋ ಪ್ರವೃತ್ತಿ ಇರ್ತದೆ ಇವರು. ಲೇಡೀಸ್ ಆಗಲಿ ಅಥವಾ ಜೆಂಟ್ಸ್ ಆಗಲಿ ಇವರದ್ದೊಂದು ಈಗೋ ತುಂಬ. ಈಗೋ ಯಾವ ಥರ ಅಂತ ಹೇಳಿದ್ರೆ, ಇವರು ಯಾವ ಥರ ಥಿಂಕ್ ಮಾಡ್ತಾರೆ ಅಂತ ಹೇಳಿದ್ರೆ, ನಾನು ಯಾರ ಬಳಿನೂ ಹೋಗಲ್ಲ, ಎಲ್ಲರೂ ತನ್ನ ಬಳಿನೇ ಬರಬೇಕು, ನಾನು ಯಾಕೆ ಬೇರೆಯವ್ರ ಬಳಿ ಹೋಗಬೇಕಂತ ಅಂದ್ಕೋತಾರೆ ಇವರು ಈ ಕುಂಭರಾಶಿಯವರು. ಈ ಒಂದು ನಡತೆ ಇವರಿಗೆ ತುಂಬ ಮಾರಕ ಆಗಿರ್ತದೆ. ಅಂದರೆ ಇವ್ರದ್ದು ಈಗ ನೀವೊಂದು ಸಮಾಜದಲ್ಲಿ ಒಂದು ನೀವು ಎಲ್ಲರ ಜೊತೆ ಬೆರ್ಕೊಂಡು ಹೋಗಬೇಕು. ಈಗ ಸಮಾಜದಲ್ಲಿ ನೀವು ಬದುಕಬೇಕಂದ್ರೆ ಎಲ್ಲರ ಜೊತೆಯೂ ತಗ್ಗಿ ಬಗ್ಗಿ ನಡ್ಕೊಂಡು ಹೋದರೆ ಮಾತ್ರ ಅದು ನಿಮಗೆ ಲೈಫ್ ಮಾಡ್ಲಿಕ್ಕಾಗ್ತದೆ. ಆದರೆ ಈ ಕುಂಭರಾಶಿಯವ್ರು ಏನಂತ ಹೇಳಿದ್ರೆ, ಎಲ್ಲರೂ ತನ್ನ ಬಳಿನೇ ಬರಬೇಕು, ನಾನು ಯಾಕೆ ಬೇರೆಯವ್ರ ಬಗ್ಗೆ ಹೋಗಬೇಕು, ಬೇರೆಯವ್ರ ಕಡೆ ಹೋಗಬೇಕು, ಈ ಥರ ಒಂದು ಭಾವನೆ ಇರ್ತದೆ ಇವರಿಗೆ. ಅಂದರೆ ಎಲ್ಲ ತನ್ನ ಬಳಿನೇ ಬರಬೇಕು, ತಾನು ಮಾತ್ರ ಯಾರ ಬಳಿನೂ ಹೋಗಲ್ಲ. ಬೇರೆಯವರಿಗೆ ಅಗತ್ಯ ಇದ್ದರೆ ತನ್ನ ಬಳಿ ಬರಬೇಕು, ಇಲ್ಲಾಂದರೆ ಈ ಥರ ಒಂದು ಮೈಂಡ್ಸೆಟ್ ಇರೋದು. ಇದು ಈ ಥರ ಒಂದು ಮೈಂಡ್ಸೆಟ್ಟು, ಈ ಭಾವನೆ ಇವರ ಒಂದು ಲೈಫಲ್ಲಿ ಅಭಿವೃದ್ಧಿ ಆಗಲಿಕ್ಕೆ ಕುಂಠಿತ ಮಾಡ್ತದೆ ಇದು. ನೆಕ್ಸ್ಟ್ ಒಂದು ನಾಲ್ಕನೇ ಕಾರಣ ಅಂತ ಹೇಳಿದ್ರೆ, ಸಿಕ್ಕಾಪಟ್ಟೆ ಕೋಪ ಇವರಿಗೆ. ಕುಂಭರಾಶಿಯವರ ಕೋಪ ತುಂಬ ಒಂದು ಕೋಪ ಇರೋದು ಸಿಕ್ಕಾಪಟ್ಟೆ ಇರ್ತದೆ, ಭಯಂಕರ ಕೋಪ ಇರೋದು ಈ ಒಂದು ಕುಂಭರಾಶಿಯವರದ್ದು. ಮತ್ತು ಅತಿಯಾದ ಆತ್ಮವಿಶ್ವಾಸ ಇರೋದು. ಇದು ಎರಡು ಕೂಡ ಇವರಿಗೆ ಲೈಫಲ್ಲಿ ಫೇಲ್ಯೂರ್ ಆಗಲಿಕ್ಕೆ ಕಾರಣ ಆಗ್ತದೆ. ಇದರಲ್ಲಿ ಅತಿಯಾದ ಕೋಪದ ಕಾರಣ ಇವರು ಒಳ್ಳೊಳ್ಳೆ ಸಂಬಂಧ ಎಲ್ಲ ಹಾಳು ಮಾಡ್ಕೋತಾರೆ ಇವರು ಕುಂಭರಾಶಿಯವರು. ಇವರಿಗೆ ಬರುವಂಥ ಒಂದು ಅತಿಯಾದ ಸಡನ್ನಾಗಿ ಬರುವಂಥ ಕೋಪದಿಂದ ಒಳ್ಳೊಳ್ಳೆಯ ಸಂಬಂಧ ಕೂಡ ಹಾಳು ಮಾಡ್ಕೋತಾರೆ. ಮತ್ತು ಇವರದ್ದೊಂದು ಅತಿಯಾದ ಆತ್ಮವಿಶ್ವಾಸ ಏನಾಗ್ತದೆ ಅಂತ ಹೇಳಿದ್ರೆ ಇವ್ರಿಗೆ ಮಾರಕ್ಕಾಗ್ತದೆ. ಇವರಿಗೆ ಆತ್ಮವಿಶ್ವಾಸ ಇರ್ತದೆ, ಆದರೆ ಆ ಯೋಜನೆ ಇರಲ್ಲ, ಸರಿಯಾಗಿ ಅದನ್ನು ಯಾವ ಥರ ಹೋಗಬೇಕಂತ ಒಂದು ಯೋಜನೆ ಇರಲ್ಲ. ಇದು ಕೂಡ ಇವರಿಗೆ ಲೈಫಲ್ಲಿ ಅಸಫಲತೆ ಆಗಲಿಕ್ಕೆ ಕಾರಣ ಆಗ್ತದೆ. ಮತ್ತು ನನ್ನ ನೆಕ್ಸ್ಟ್ ಬರೋದು ಲಾಸ್ಟ್ ಕೊನೆಯ ಕಾರಣ ಅಂತ ಹೇಳಿದ್ರೆ ಇವರಿಗೆ ಆಲಸ್ಯ ಸ್ವಭಾವ. ಯಾಕಂದರೆ ಇದು ಕುಂಭರಾಶಿ ಅಂದರೆ ಅದು ಶನಿ ರಾಶಿ, ಆಲಸ್ಯ ಇದ್ದೇ ಇರ್ತದೆ. ಆದರೆ ಇವ್ರದ್ದು ಅಂತ ಹೇಳಿದ್ರೆ ಆಲಸ್ಯ ಅಂತ ಹೇಳಿದ್ರೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಇವರು ಆಲಸ್ಯ ಅಂತ ಹೇಳಿದ್ರೆ ಅತಿಯಾದ ಸೋಮಾರಿ ಅಲ್ಲ, ವರ್ಕ್ ಮಾಡ್ತಾರೆ, ಕೆಲಸ ಮಾಡ್ತಾರೆ, ಆ ಥರ ಒಂದು ಕಠಿಣ ಪರಿಶ್ರಮ ಇರ್ತದೆ, ಎಲ್ಲದೂ ನಿಜನೇ. ಆದರೆ ಇವರಿಗೆ ಅಂದರೆ ಅದೇ ಕೆಲಸ ಮುಂದೂಡುವಂಥ ಪ್ರವೃತ್ತಿ ಇರ್ತದೆ. ಅಂದರೆ ಇವತ್ತು ಒಂದು ಪ್ರಮುಖ ಕೆಲಸ ಆಗಬೇಕಂತ ತಿಳ್ಕೊಳ್ಳಿ, ಅದನ್ನು ಇವರು ಮುಂದೆ ದೂಡ್ತಾರೆ, ನಾಳೆ ಅಥವಾ ನಾಡ್ದಂತ ಈ ಥರ ಒಂದು.
ಇದು ಕೂಡ ಈ ಒಂದು ಸ್ವಭಾವ ಕೂಡ ಇವರಿಗೆ ಲೈಫಲ್ಲಿ ಫೇಲ್ ಆಗಲಿಕ್ಕೆ ಒಂದು ಮುಖ್ಯ ಕಾರಣ ಆಗ್ತದೆ. ಇಷ್ಟು ಇದು ಕುಂಭರಾಶಿಯವರು ಲೈಫಲ್ಲಿ ಫೇಲ್ ಆಗಲಿಕ್ಕೆ ಮುಖ್ಯ ಕಾರಣಗಳು. ಇದನ್ನು ಸರಿಪಡಿಸ್ಕೊಳ್ಳುವಂಥ ಒಂದು ವಿಧಾನ ಅಂತ ಹೇಳಿದ್ರೆ, ಈಗ ಸಾಮಾನ್ಯವಾಗಿ ರಾಶಿಯ ಕ್ಯಾರೆಕ್ಟರನ್ನು ಯಾರೂ ಬದಲು ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಈ ಜ್ಯೋತಿಷ್ಯದಲ್ಲಿ ಅವರವರ ಒಂದು ರಾಶಿಯ ಕ್ಯಾರೆಕ್ಟರ್ ಇದೆಯಲ್ಲ, ಅದನ್ನು ಬದಲು ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಆದರೆ ಒಂದು ಈ ಚಿಕ್ಕ ಮಟ್ಟಿಗೆ ಅಂತ ಹೇಳಿದ್ರೆ ಸರಿ ಮಾಡ್ಕೊಳ್ಳೋದು ಅಂತ ಹೇಳಿದರೆ, ಇವರಿಗೆ ಜೀವನದಲ್ಲಿ ಒಂದು ಶಿಸ್ತನ್ನು ರೂಢಿಸ್ಕೊಳ್ಬೇಕು ಇವರು ಕುಂಭರಾಶಿಯವರು. ಶಿಸ್ತನ್ನು ಸರಿಯಾಗಿ ರೂಢಿಸ್ಕೊಂಡ್ರೆ ಲೈಫಲ್ಲಿ ಸಕ್ಸಸ್ ಸಿಗ್ತದೆ. ಮತ್ತು ಇವರು ಆ ಒಂದು ವಿಚಿತ್ರ ಸ್ವಭಾವ ಬಿಡಬೇಕು. ಅಂದರೆ ತುಂಬ ಒಂದು ಆಪ್ತ ಇರುವಂಥ ವ್ಯಕ್ತಿಗಳನ್ನು ಒಂದು ವಿರುದ್ಧ ಆದರೆ ದೂರ ಮಾಡ್ತಾರಲ್ಲ, ಅದನ್ನು ಬಿಡಬೇಕು ಇವರು. ಅದು ಇವರಿಗೆ ತುಂಬ ಒಂದು ಮಾರಕ. ಮತ್ತು ಒಂದು ಅತಿಯಾದ ಒಂದು ಈಗೋ ಪ್ರವೃತ್ತಿ ಬಿಡಬೇಕು. ಯಾಕಂದರೆ ನೀವು ಒಂದು ಸಮಾಜದಲ್ಲಿ ಬದುಕಬೇಕಾದ್ರೆ ಎಲ್ಲರ ಜೊತೆ ಒಂದು ಬೆರೆತು ಹೋದರೆ ಮಾತ್ರ, ಇಲ್ಲ ಅಂತ ಹೇಳಿದ್ರೆ ನಮ್ಮನ್ನು ಯಾರೂ ಕೇರ್ ಮಾಡಲ್ಲ. ಆ ಕಾರಣ ಅಥವಾ ಅತಿಯಾದ ಒಂದು ಈಗೋ ಪ್ರವೃತ್ತಿನ ಬಿಡಬೇಕು. ಮತ್ತು ಒಂದು ಅತಿಯಾದ ಆತ್ಮವಿಶ್ವಾಸ ಒಂದು ಮಟ್ಟಿಗೆ ಇದ್ದರೆ ಪರವಾಗಿಲ್ಲ, ಆದರೆ ಅತಿಯಾದ ಆತ್ಮವಿಶ್ವಾಸ ಕೆಟ್ಟದ್ದು. ಮತ್ತು ಒಂದು ಅತಿಯಾದ ಒಂದು ಕೋಪ ಕೂಡ ಸಂಬಂಧನ ಹಾಳು ಮಾಡೋ ಕಾರಣ ಆ ಕೋಪವನ್ನು ಬಿಡಬೇಕು. ಮತ್ತು ಒಂದು ಆಲಸ್ಯ ಸ್ವಭಾವ ಮತ್ತು ಕೆಲಸವನ್ನು ಮುಂದೂಡುವಂಥ ಪ್ರವೃತ್ತಿ ಕೂಡ ಬಿಡಬೇಕು. ಇದನ್ನು ನೀವು ಕರೆಕ್ಟಾಗಿ ಪಾಲಿಸಿದರೆ ನಿಮಗೆ ಲೈಫಲ್ಲಿ ಸಕ್ಸಸ್ ಸಿಗ್ತದೆ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.